ಅದೇ ಹಾಗೆ ಇದು ಆಸೆ ಸೀರಿಯಲ್ ನಾಡಿದ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಸೂರ್ಯ ಮತ್ತು ಮನೋಜ್ ಫ್ರೆಂಡ್ ಬಂದು ಅಲ್ಲಿ ಎಳ್ನೀರು ಇರುತ್ತಲ್ಲ ದೊಡ್ಡ ಬಂಗ್ಲೆ ಹತ್ರ, ಅವನ ಹತ್ರ ಕೇಳ್ತಾ ಇರ್ತಾರೆ ಅಲ್ಲಿ ಅವರು ಹೇಗೆ ಅಂತ. ಅದಕ್ಕೆ ಅವರ ಇಲ್ಲೇ ಎಳ್ನೀರೆಲ್ಲ ಕುಡಿತಾ ಇರ್ತಾರೆ, ಒಂದೊಂದು ಸಲ ಆ ಹೆಂಗಸು ಇಲ್ಲಿಂದ ಕುಡಿ ತಗೊಂಡೋಗುತ್ತೆ ಅಂತ ಹೇಳುತ್ತಾನೆ. ಯಾಕೆ ಒಮ್ಮೊಮ್ಮೆ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಯಾರಾದರೂ ಮಾತಾಡಲಿಕ್ಕೆ ಬರ್ತಾರೆ ಅಂತ. ಹೌದಾ, ಅವರು ಯಾಕೆ ಕೇಳ್ತಿದ್ದೀರಾ, ನಿಮ್ಗೆ ಗೊತ್ತಲ್ಲ ಅವರು ಫ್ರಾಡ್ ಅಂತ. ಹೌದು, ನನಗೂ ಸಂಶಯ ಇತ್ತು ಅಂತ ಅವನು ಹೇಳ್ತಾನೆ ಎಳ್ನೀರವನು. ನನಗೆ ಆ ವೀಟ್ ಮನೆದು ಓನರ್ ಮೊದಲೇ ಪರಿಚಯ, ಅದಕ್ಕೆ ನಾನು ಫೋನ್ ಮಾಡಿ ಅವರಿಗೆ ಹೇಳಿಬಿಟ್ಟೆ ಅಂತ ಹೇಳ್ತಾನೆ. ಮತ್ತು ಬೇರೆ ಯಾರು ಬರ್ತಾರೆ ಅಂತ ಅಲ್ಲಿ ಒಬ್ಬರು ಬರ್ತಾರೆ, ಸಿ ಟಿ ವಿ ಸೀರಿಯಲಲ್ಲೆಲ್ಲ ಇದ್ದವರು. ಹೌದಾ, ಯಾರು, ನಾನು ನೋಡಿದ್ದೀನಿ ಆದರೆ ಯಾವುದು ಅಂತ ನೆನಪಿಲ್ಲ ಅಂತ ಹೇಳ್ತಾನೆ. ಮತ್ತು ಬೇರೆ ಯಾರು ಗೊತ್ತಿದೆ ಅಂತ, ಮನೇಲಿ ಕೆಲಸದವರು ಪರಿಚಯ ಇದೆ, ಅವರು ಇಲ್ಲಿ ಪಕ್ಕದ ರೋಡಲ್ಲಿ ಇರೋದು ಅಂತ ಹೇಳ್ತಾನೆ. ಅವರು ಹೇಳಿದರು ಅವರು ಟಿ ವಿಯಲ್ಲಿ ಆ್ಯಕ್ಟ್ ಮಾಡುವವರು ಅಂತ ಹೇಳ್ತಾನೆ. ಮನೆಯಲ್ಲಿ ಗೊತ್ತಿದೆಯಾ, ಗೊತ್ತಿದೆ ಅಂತ ಅಡ್ರೆಸ್ ಹೇಳ್ತಾರೆ. ಹಾಗೆ ತುಂಬ thanks ಹಣ ಕೊಡ್ತಾನೆ. ಹಾಗೆ ನನ್ನ ನಂಬರ್ ತಗೊಳ್ಳಿ, ಏನಾದರೂ ಗೊತ್ತಾದರೆ ಫೋನ್ ಮಾಡಿ ಹೇಳಿ ಅಂತ ಹೇಳ್ತಾನೆ. ಹಾಗೆ ಮೀನನಿಗೆ ಕಾಲ್ ಮಾಡ್ತಾನೆ, ಎಲ್ಲಿದ್ಯಾ, ನಾನು ಟೆಂಪಲ್ ಹತ್ರ ಇದ್ದೀನಿ, ಹಾಗೆ ಒಂದು ಎಕ್ಸ್ಟ್ರಾ ಲಗೇಜ್ ಇದೆ, ಅದನ್ನು ಹೊರಗಡೆ ಹಾಕಿ ಬರ್ತೀನಿ ಅಂತ ಮನೋಜನ ಫ್ರೆಂಡಿಗೆ ಇಂಡೈರೆಕ್ಟಾಗಿ ಹೇಳ್ತಾನೆ. ಹಾಗೆ ಇಲ್ಲಿ ಮೀನಂತ ತಂಗಿ ಹೇಳ್ತಾಳೆ, ನಾನು ನೀನು ಅವತ್ತು ದೇವಸ್ಥಾನದಲ್ಲಿ ರೋಹಿಣಿಗೆ ಬೇಡ ಅಂತ ಹೇಳಿದ್ಯಾ ಅಪಶಕುನ ಅಂತ, ಆದರೂ ಕೇಳಿಲ್ಲ, ಈಗ ಎಲ್ಲ ಲಾಸ್ ಮಾಡಿಕೊಂಡು ನಿಂತ್ಕೊಂಡಿದ್ದಾಳೆ, ಒಳ್ಳೇದಾಯ್ತಂತ. ಅದಕ್ಕೆ ಅವರ ಮಾತಾರೆಲ್ಲ ಹೇಳ್ಬಾರ್ದು ಅಂತ ಹೇಳ್ತಾರೆ. ದೇವಸ್ಥಾನದ ಹತ್ರ ಬರ್ತಾನೆ. ಹಾಗೆ ಅವನ ಒಂದು ಪ್ಯಾಸೆಂಜರ್ ಇದ್ದಾಳೆಲ್ಲ ಛಾಯಾ, ಸನ್ ಗ್ಲಾಸ್ ಎಲ್ಲ ಕೊಟ್ಟಿರ್ತಾಳೆ, ಅದನ್ನೆಲ್ಲ ಹಾಕ್ಕೊಂಡು ಮೀನಿಗೂ ಹಾಕಿ ತೋರಿಸ್ತಾ ಇದ್ದಾನೆ. ನಾನು ಹೇಳಿದೆಲ್ಲ ಒಂದು ಇದಿದೆ ಅಂತ ಸವರಿ ಅವರು ನನಗೆ ಕೊಟ್ಟದ್ದು, ನಿನ್ನ ನನ್ನ ಬಗ್ಗೆ ಹೇಗೆ ಗೊತ್ತಿರೋದು ಅಂತ ಹೇಳ್ತಾ ಕೇಳ್ತಾಳೆ. ಅದಕ್ಕೆ ಅವಳ ತಂಗಿ ಹೇಳ್ತಾಳೆ, ಕನಕ ನೀ ಭಾವ ನಿಮ್ಮ ಬಗ್ಗೆನೇ ಮಾತಾಡ್ತಾ ಇರ್ತಾರೆ ಎಷ್ಟೊತ್ತಿಗೆ ಅದಕ್ಕೆ ಅಂತ. ಅದು ನಿಜ ಅಂತ ಹೇಳ್ತಾನೆ ಸೂರ್ಯ. ಹಾಗೆ ಫೋಟೋ ಎಲ್ಲ ಸೆಲ್ಫಿ ತೆಕ್ಕೊಳ್ತಾ ಇರ್ತಾರೆ. ಅದೇ ಟೈಮಲ್ಲಿ ಕನಕ ಎಲ್ಲ ನಿಂತ್ಕೊಂಡು ತೆಕ್ಕೊಂಡಿರುವಾಗ ಫೋಟೋ ಚೆನ್ನಾಗಿದೆ ಅಂತ ನೋಡ್ತಾ ಇರುವಾಗ ಛಾಯನ ಫೋಟೋ ನೋಡ್ತಾಳೆ. ನೋಡಿ ಹೇಳ್ತಾಳೆ, ಇದು ಅವಳೇ ಹುಡುಗಿ ಅಂತ. ಯಾರು ನಿನ್ನ ಮದುವೆ ಹೊತ್ತು ಬಂದಿದ್ಲಲ್ಲ ಇವಳೇ ಹುಡುಗಿ ಅಂತ ಕನಕ ಹೇಳ್ತಾಳೆ. ಸೂರ್ಯ ಕೇಳ್ತಾನೆ, ನನ್ನ ಮದುವೆ ಅಂತ. ಅಲ್ಲ, ನಿಮ್ಮ ಫಸ್ಟಿಗೆ ಮನೋಜ್ ಜೊತೆ ಮದುವೆ ಫಿಕ್ಸ್ ಆಯ್ತಲ್ಲ, ರಿಸೆಪ್ಷನ್ ಟೈಮಲ್ಲಿ ಇವಳು ಬಂದಿದ್ಲು, ಅವಳೇ ಇವಳು ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಕೇಳ್ತಾನೆ, ನಿಜ ಹೇಳು, ಇದು ಇವುದೇ ಅನ್ನ ಕನ್ಫರ್ಮ್? ಹೌದು, ನನಗೆ ಡೌಟ್ ಬಂದು ಅವಳು ಹಿಂದೆ ಹೋಗ್ತಾ ಇದ್ದೆ, ಆವಾಗ ಅವಳು ಫೋನ್ ಮಾಡಿ ಛಾಯಾ ಅಂತ ಮಾತಾಡ್ತಿದ್ಲು ಅಂತ. ಹೌದಾ? ಆವಾಗ ಮೀನಾ ಕೇಳ್ತಾಳೆ, ನಿಮ್ಮ ಅಣ್ಣ ಲವ್ ಮಾಡ್ತಿದ್ದ ಹುಡುಗಿದು ಹೆಸರು ಛಾಯನೇ ಅಲ್ವಾ ಅಂತ. ಮೀನಾನ ಅಮ್ಮ ಕೇಳ್ತಾರೆ, ಅಂದರೆ ಅದೇ ಹುಡುಗಿ ಇದೇನಾ ಅಂತ. ಹೌದು. ಆವಾಗ ಮೀನಾ ಹೇಳ್ತಾಳೆ, ನಿಮ್ಮ ಅಣ್ಣನಿಗೆ ಮೋಸ ಮಾಡಿದ ಹುಡುಗಿನೂ ಕೆನಡಾಕ್ಕೇ ಹೋಗಿರೋದಂತ ಹೇಳಿದ್ರಲ್ಲ, ಇವರು ಕೆನಡಾದಿಂದನೇ ಬಂದಿರೋದಲ್ವಾ ಅಂತ. ಹಾಗೆ ಸೂರ್ಯನ ನೆನಪಾಗುತ್ತೆ, ಲಾಸ್ಟ್ ಟೈಮ್ ಪೊಲೀಸ್ ಸ್ಟೇಷನಲ್ಲಿ ಏನೋ ಆಯಿತು ಅಂತ ಇವನು ಸಾಕ್ಷಿ ಹಾಕಿರ್ತಾನೆ, ಅದು ನೆನಪಾಗುತ್ತೆ. ಹಾಗೆ ಹೇಳ್ತಾನೆ, ಲಾಸ್ಟ್ ಟೈಮು ಮನೋಜ್ ಅವರು ರಿಜಿಸ್ಟ್ರೇಷನ್ ಆಫೀಸ್ಗೆ ಬಂದಾಗ ಇವಳು ರಿಜಿಸ್ಟ್ರೇಷನ್ ಆಫೀಸಿಗೆ ಬಂದು ಬೇಗ ಹೊರಗಡೆ ಬಂದಳು, ಹಾಗೆ ಯಾರನ್ನು ನೋಡಬಾರ್ದು ಅವರನ್ನು ನೋಡಿಬಿಟ್ಟೆ ಅಂತ ಬೇಗ ಹೋಗು ಅಂತ ಅವಸರ ಮಾಡಿದ್ಲು ಅಂತ. ಹೌದಾ? ಅದಕ್ಕೆ ಮೀನು ಹೇಳ್ತಾಳೆ, ಅಂದರೆ ನಿಮ್ಮ ಅಣ್ಣನ ಜೊತೆ ಅಷ್ಟು ಹಣ ತಗೊಂಡು ಹೋದದ್ದು ಇವಳೇನಾ, ಮೋಸ ಮಾಡಿದ್ದಳು ಇವಳೇನಾ ಅಂತ. ಹಾಗೆ ಛಾಯನ ಮನೆಗೆ ಸೀದಾ ಸೂರ್ಯ ಕೋಪದಲ್ಲಿ ಬರ್ತಾನೆ. ನೋಡ್ಬೇಕು ಏನಾಗುತ್ತೆ ಈಗ ಅಂತ. ಓ ಸೂರ್ಯ ಅವರೇ, ನಾನು ಇವತ್ತೇನು ನಿಮಗೆ ಫೋನ್ ಮಾಡಿಲ್ಲ, ಇವತ್ತು ಕಾರ್ ಬೇಡ ಅಂತ. ಕಾರ್ ಬೇಡ, ಆದರೆ ಹಣ ಬೇಕು ನನಗೆ ಅಂತ ಏನು ಹೇಳ್ತಿದ್ದೆ, ನಂಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಸೂರ್ಯ, ನಾನು ಕಾರ್ ಬೇಡ ಅಂತ ಹೇಳಿದ್ರು ನೀವು ಒಳಗಡೆ ಬರ್ತಿದ್ದೀರಾ ಅಲ್ಲ, ಏನಾಯ್ತು ಅಂತ ಕೇಳ್ತಾನೆ. ಇವನು ಹೋಗಿ ಕೂತ್ಕೊಳ್ತಾನೆ. ಹಾಗೆ ಸೂರ್ಯ ಹೋಗಿ, ನನಗೆ ಕಾರ್ ಬೇಡ ಅಂತ ಹೇಳಿದ್ರು ನೀವು ಕೇಳ್ತಾ ಇಲ್ಲಲ್ಲ, ನಿನ್ನ ಹೆಸರು ಛಾಯಾ ಅಲ್ವ? ಹೌದು, ನಿನಗೆ ಗೊತ್ತಲ್ಲ, ಮತ್ತೆ ಏನು ಈ ಥರ ರೆಸ್ಪೆಕ್ಟ್ ಇಲ್ಲದಾಗೆ ಮಾತಾಡ್ತಿದ್ಯಾ, ನಿಮ್ಮಂಥವ್ರನ್ನ ತಲೆಯಲ್ಲಿ ಇಟ್ಕೊಂಡ್ರೆ ಇದೇ ಥರ ಆಗೋದಂತ ಹೇಳ್ತಾಳೆ ಛಾಯಾ. ಈಗ ನಾನು ಕಾರು ಡ್ರೈವರ್ ಆಗಿ ಬಂದಿಲ್ಲ, ನಾನೀಗ ಸೂರ್ಯ ತುಂಬ ಕೋಪದವನು, ನನಗೆ ಏನಾದರೂ ಗೊತ್ತಿದ್ದವರು ತಪ್ಪು ಮಾಡಿದಂತ ಗೊತ್ತಾದರೆ ನನಗೆ ಕೋಪ ತಡೀಲಿಕ್ಕಾಗಲ್ಲ ಅಂತ, ನೀನು ಏನು ಮಾತಾಡ್ತಿದ್ದೆ ಅಂತ ನಂಗೆ ಅರ್ಥ ಆಗಲ್ಲ ಅಂತ ಛಾಯಾ ಹೇಳ್ತಾಳೆ. ನನಗೇನು ಅರ್ಥ ಆಗ್ತಿಲ್ಲ, ಅರ್ಥ ಆಗುವಾಗೆ ಕೇಳ್ತೀನಿ, ನಿನಗೆ ಮನೋಜ್ ಗೊತ್ತಿದೆಯಾ? ಮನೋಜ? ಹೌದು, ಗೊತ್ತಿಲ್ವಾ ಅಂತ ಕೇಳ್ತಾನೆ. ಮೊದಲಿನ ಲವ್ವರು ಮನೋಜ್ ಈಗ ನೆನಪಾಯ್ತು ಅಂತ ಕೇಳ್ತಾನೆ. ಒಬ್ಬರಿದ್ರೆ ನೆನಪು ಬರ್ಬೋದು, ಎಷ್ಟೋ ಜನ ಇದ್ದರೆ ಹೇಗೆ ನೆನಪು ಬರ್ಬೋದು ಅಂತ ಕೇಳ್ತಾನೆ. ಮೈಂಡ್ your voice ಅಂತ ಹೇಳ್ತಾಳೆ. ನೀನು ಅವತ್ತು ಓಡಿ ಹೋಗುವಾಗ ಇಪ್ಪತ್ತೇಳು ಲಕ್ಷ ತಗೊಂಡು ಹೋದಿಯಲ್ಲ, ಹೌದು, ಈಗ ನೀನು ಮನೋಜ್ ತಮ್ಮ ಹೌದು ಅಂತ ಗೊತ್ತಾಯಿತು ನನಗೆ, ಈಗ ಏನು ಗೊತ್ತಾಗಬೇಕು ಹೇಳು, ಸ್ಟ್ರೈಟಾಗಿ ಮಾತಾಡು ಅಂತ ಹೇಳ್ತಾಳೆ. ನೀನು ತಗೊಂಡೋದ ಇಪ್ಪತ್ತೇಳು ಲಕ್ಷ, ಹೌದು, ಗೊತ್ತಿದೆಯಾ ಯಾರ್ದಂತ? ಹೌದು, ನಿಮ್ಮ ಅಪ್ಪ ರಿಟೈರ್ಡ್ ಆದ ಮನೆ, ಅಷ್ಟು ಗೊತ್ತಿದ್ದು ನಿನಗೆ ಇಷ್ಟು ದುರಹಂಕಾರನ ಅಂತ ಹೇಳ್ತಾನೆ. ಅದು ನನ್ನ ಅಪ್ಪ ಫ್ರೀಯಾಗಿ ಮಾಡಿದಲ್ಲ, ಅವರು ಕಷ್ಟಪಟ್ಟು ದುಡ್ದದ್ದು ಹಣ ಅಂತ, ನಾನು ಮೋಸ ಮಾಡಿಲ್ಲ, ನಿನ್ನ ಅಣ್ಣ ಮೋಸ ಮಾಡಿದ್ದು ಅಂತ ಹೇಳ್ತಾಳೆ. ಆದರೆ ಆ ಹಣ ನೀನು ತಗೊಂಡು ಓದಿಯಲ್ಲ, ಅವನು ಅಷ್ಟು ಓದಿದ್ರೆ ಅವನ ತಲೆಯಲ್ಲಿ ಏನಿಲ್ಲ, ನೀನು ಅದಕ್ಕೆ ಮೋಸ ಮಾಡಿ ಓದ್ಬಿಟ್ಟಿದ್ದಿ, ನಿನ್ನನ್ನು ತುಂಬ ದಿನದಿಂದ ಹುಡುಕ್ತಿದ್ದೆ, ಆದರೆ ನನ್ನ ಕಾರಲ್ಲೇ ಓಡಾಡ್ತಿದ್ದಂತ ನಂಗೆ ಗೊತ್ತಿರಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಈಗ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಆಯಿತು, ಪೊಲೀಸ್ ಕಂಪ್ಲೇಂಟ್ ಕೊಡು, ನಾನು ಈ ವಿಷಯ ಎಲ್ಲ ಹೇಳ್ತೀನಿ ಅಂತ. ನಾನು ಆಲ್ರೆಡಿ ಆ ಹಣ ನಿನ್ನ ತಮ್ಮನ ಅಣ್ಣನ ಹತ್ರ ಕೊಟ್ಟೆ ಆಗಿದೆ ಅಂತ ಹೇಳ್ತಾಳೆ. ನಿಜ, ಲಾಸ್ಟ್ ಟೈಮ್ ಬಂದಾಗಲೇ ನಾನು ಆ ಹಣ ಮನೋಜನಿಗೆ ಕೊಟ್ಟಿದ್ದೀನಿ, ಸುಮ್ಮನೆ ಸುಳ್ಳು ಹೇಳಬೇಡ ಅಂತ ಹೇಳ್ತಾನೆ ಸೂರ್ಯ. ನಾನು ಮೂವತ್ತು ಲಕ್ಷ ಕೊಟ್ಟಿದ್ದೀನಿ ಬಡ್ಡಿ ಸಮೇತ, ನಿಮ್ಮ ಅದು ನಿನಗೆ ಗೊತ್ತಿಲ್ಲ, ನಿಮ್ಮ ಫ್ಯಾಮಿಲಿಯವ್ರಿಗೆ ಗೊತ್ತಿಲ್ಲ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಸರಿ ಇಲ್ವಾ ಅಂತ ಬೈತಾಳೆ. ಆಗ ಕೋಪ ಬರುತ್ತೆ ಸೂರ್ಯನಿಗೆ. ಅವತ್ತು ಆವಾಗಲೇ ಹೇಳಿದೆಲ್ಲ, ನಾನು ಆ ಅಮೌಂಟ್ ಲಾಸ್ಟ್ ಟೈಮ್ ನಿಮ್ಮ ಅಣ್ಣನಿಗೆ ಕೊಟ್ಟಿದ್ದೀನಿ, ಅವನಿಗೆ ಗೊ ನಾನು ಸಿಕ್ಬಿಟ್ಟೆ, ಹಾಗೆ ಅವನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟ, ನಾನು ಆವಾಗಲೇ ಮೂವತ್ತು ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಾಳೆ. ನಿಜ ಹೇಳ್ತಿದ್ದೆ? ಹೌದು, ಅಲ್ಲಿ ಅವತ್ತು ಸಾಕ್ಷಿ ಹಾಕಿದ್ದು ನೀನೇ ಅಲ್ವಾ ಅಂತ ಹೇಳ್ತಾನೆ.
ಅವತ್ತೇ ನಾನು ಆ ಅಮೌಂಟೆಲ್ಲ ಕೊಟ್ಟಾಯಿತು, ಪೊಲೀಸ್ ಸ್ಟೇಷನಿಗೆ ಹೋಗಿರೋದು. ಅದಕ್ಕೆ ನಿನಗೆ ಅಷ್ಟು ಡೌಟ್ ಇದ್ದರೆ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಕೇಳು ಅಂತ ಹೇಳ್ತಾಳೆ. ಅಂದರೆ ಈಗ ನನಗೆ ಗೊತ್ತಾಯ್ತು, ಅವನು ಇನ್ನೂ ಮೋಸ ಮಾಡೋದು ಬಿಟ್ಟಿಲ್ಲ. ನನ್ನ ಇಂದ ಹಣ ತೆಕ್ಕೊಂಡದ್ದು ನಿನಗೆ ನಿಮ್ಮ ಫ್ಯಾಮಿಲಿಯವರಿಗೆ ಯಾರಿಗೂ ಗೊತ್ತಿಲ್ಲ ಅಂತ ಇಲ್ಲ ಅಂತ ಹೇಳ್ತಾನೆ ಸೂರ್ಯ. ನಾನಾದರೆ ಥರ್ಡ್ ಪರ್ಸನ್, ಆದರೆ ಅವಳು ಅವನು ನಿನ್ನ ಸೇಮ್ ಬ್ಲಡ್, ಆದರೂ ಅವನು ನಿಮಗೆ ಮೋಸ ಮಾಡಿಬಿಟ್ಟ ಅಂತ. ಹೌದು, ಅವನು ನನ್ನ ಅಪ್ಪನಿಗೆ ಮೋಸ ಮಾಡಿದ್ದಾನೆ ಅಂತ ಹೇಳ್ತಾನೆ ಸೂರ್ಯ. ಅವನು ನಾನು ಅವನನ್ನು ಯಾಕೆ ಬಿಟ್ಟು ಹೋದೆ ಗೊತ್ತಾ? ಅವನು ಅಪ್ಪ, ಅಮ್ಮ, ತಮ್ಮ ಎಲ್ಲರನ್ನು ಮೋಸ ಮಾಡ್ತಾರೆ, ಅದಕ್ಕೆ ಅವನಿಗೆ ನಾನು ಮೋಸ ಮಾಡಿಕೊಂಡು ಬಿಟ್ಟು ಹೋದೆ ಅಂತ ಹೇಳ್ತಾಳೆ. ಲಾಸ್ಟ್ ಟೈಮ್ ಹಣ ಸಿಕ್ಕಿತಂತ ಹೇಳಿದ, ಮಾವ ಕಳಿಸಿದ್ರಂತ, ನೋಡಿದರೆ ಈ ಹಣನ ಅಂತ. ಹೌದು, ಇದಕ್ಕೆಲ್ಲ ಮನೋಜ್ ಅಲ್ಲ ಕಾರಣ, ಅವನ ಹೆಂಡ್ತಿದು ಪ್ಲ್ಯಾನ್ ಇದೆಲ್ಲ ಅಂತ ಹೇಳ್ತಾಳೆ. ಆ್ಯಕ್ಚುಲಿ ಅವಳೇ ನನ್ನನ್ನು ಪಾರ್ಲರಲ್ಲಿ ಲಾಕ್ ಮಾಡಿ ಸ್ಟೇಷನ್ ಕರ್ಕೊಂಡೋಗಿ ನನಗೆ ನನ್ನ ಹತ್ರ ಮೂರು ಲಕ್ಷ ಎಕ್ಸ್ಟ್ರಾ ತಗೊಂಡ್ಲು. ಫಸ್ಟು ಅಣ್ಣನನ್ನು ಬಿಟ್ಟು ಅವಳನ್ನು ಲಾಕ್ ಮಾಡು ಅಂತ ಹೇಳ್ತಾಳೆ. ಈಗ ನಾನು ಹೇಳಿದರೆ ಅವ್ರು ಯಾರೂ ನಂಬಲ್ಲ, ಅದಕ್ಕೆ ನೀನು ಬಂದು ಹೇಳು, ನೀನು ಪೊಲೀಸ್ ಹತ್ರ ಕೇಳು, ಅವರು ಸಾಕ್ಷಿ ಇದೆಯಲ್ಲ ಅದನ್ನು ತೋರಿಸ್ಬೋದಲ್ಲ. ಆದರೆ ಅಪ್ ಅಮ್ಮ ಹೇಳ್ತಾರೆ, ನಾನು ಪೊಲೀಸ್ ಅವ್ರಿಗೆ ಹೇಳಿದ ಕರ್ಕೊಂಡು ಬಂದಿದ್ದೀನಿ ಅಂತ, ನೀನು ಹೇಳಿದರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾನೆ. ಅವರಿಬ್ಬರಲ್ಲಿ ನನಗೆ ಕೆಲಸ ಇದೆ, ನಾನು ಬರ್ತೀನಿ ಅಂತ ಹೇಳ್ತಾಳೆ ಛಾಯಾ. ಇಲ್ಲಿ ಮೀನಾ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಶಾಂತಿ ಬಂದು, ಏನು ಮಾರಾಣಿ ಅಲ್ಲೇ ನಿಂತ್ಕೊಂಡಿದ್ದೀರಾ, ಬನ್ನಿ ನನಗೊಂದು ಲೋಟಲ್ಲಿ ನೀರು ಕೊಡಿ ಅಂತ. ಹಾಂ, ಇಲ್ಲಿದೆಲ್ಲ ವಿಷಯ ನೀನು, ಅವಳು ಫೋನಲ್ಲಿ ಮಾತಾಡ್ತಾ ಇರ್ತಾಳೆ ಅಮ್ಮನ ಹತ್ರ, ಇಲ್ಲಿದೆಲ್ಲ ವಿಷಯ ಅಲ್ಲಿ ಹೇಳ್ತಿದ್ಯಾ? ಹೌದು, ಮತ್ತು ಮೂವತ್ತು ಲಕ್ಷ ಮೋಸ ಮಾಡಿದ್ದು ದೊಡ್ಡ ವಿಷಯ ಅಲ್ವ ಅಂತಂದರೆ ಅದು ಅವನ ಹಣ, ನೀನು ಅಪ್ಪ ಅಮ್ಮಂದ ಹಣನ ಅಂತ ಕೇಳ್ತಾಳೆ ಶಾಂತಿ. ಹಾಗೆ ಸೂರ್ಯ ಮನೆಗೆ ಬರ್ತಾನೆ. ಎಲ್ಲರೂ ಇದ್ದೀರಾ, ಬನ್ನಿ ಕೂತ್ಕೊಳ್ಳಿ ಎಲ್ಲ ಅಂತ ಹೇಳ್ತಾನೆ. ಹಾಗೆ ಶಾಂತಿ ಗೊತ್ತಾಗುತ್ತೆ ಮೋಸ ಮಾಡಿದೆ, ಹೇಗೆ ಮೋಸ ಮಾಡಿದ್ಯಾ ಅಂತ. ಅದು ರೋಹಿಣಿ ಹೇಳಿದ್ದು ಮನೆಗೆ ಹೇಳೋದು ಬೇಡ, ಶೋರೂಮ್ಗೆ ಹಾಕುವ ಅಮೌಂಟ್ ಅಂತ ಹೇಳಿದ್ಲು ಅಂತ. ಏನು ಮಾಡ್ತಾರೆ ಮನೆಯವರು ಈ ಥರ ಗೊತ್ತಾದ ಮೇಲೆ ನಿಜಾಂಶ? ಮನೋಜಿಗೆ ಆಲ್ರೆಡಿ ಛಾಯಾ ಎಲ್ಲ ಮೂವತ್ತು ಲಕ್ಷ ಕೊಟ್ಟಿದ್ದಾಳೆ, ಬಟ್ ಮನೋಜ್ ಈ ವಿಷಯವನ್ನು ಮನೆಯಲ್ಲಿ ಹೇಳಿಲ್ಲ. ರೋಹಿಣಿ ಈ ವಿಷಯ ಹೇಳಬೇಡ, ನಾವೇನ ಯೂಸ್ ಮಾಡ್ಕೊಳ್ಳುವ ಅಂತ ಹೇಳಿ ಅಪ್ಪ ಹಣ ಕೊಟ್ಟರು ಅಂತ ಹೇಳಿರ್ತಾರೆ. ಇದು ವಿಷಯ ಗೊತ್ತಾಗಿ ಶಾಂತಿ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡುವ.